ಚಿತ್ರದುರ್ಗದ ಕನಸಿನ ಭದ್ರಾ ಯೋಜನೆ ನೀರಿಗಾಗಿ ಹೋರಾಟ. ಭದ್ರಾ ಕಾಮಗಾರಿಗೆ ಜಮೀನು ಕೊಟ್ಟವರಿಗೆ ನೀರಿಲ್ಲ. ಹಿರಿಯೂರಿನ ಚಿಕ್ಕಸಿದ್ದವನಹಳ್ಳಿ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ. ಚಿತ್ರದುರ್ಗದ ಕನಸಿನ ಭದ್ರಾ ಯೋಜನೆ ನೀರಿಗಾಗಿ ಹೋರಾಟ ನಡೆದಿದೆ. ಭದ್ರಾ ಕಾಮಗಾರಿಗೆ ಜಮೀನು ಕೊಟ್ಟವರಿಗೆ ನೀರಿಲ್ಲದಂತಾಗಿದೆ. ಹಿರಿಯೂರಿನ ಚಿಕ್ಕಸಿದ್ದವನಹಳ್ಳಿ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಭದ್ರಾ ಕಾಮಗಾರಿ ಸ್ಥಳದಲ್ಲಿಯೇ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ಭದ್ರಾ ನೀರು ಹರಿಸೋ ತನಕ ಹೋರಾಟ ನಿಲ್ಲಿಸಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಕೆರೆ ತುಂಬೋ ಭರವಸೆಯಲ್ಲಿದ್ದ ಗ್ರಾಮಸ್ಥರಿಗೆ ನಿರಾಸೆಯಾಗಿದೆ. ಭದ್ರಾ ಕಾಮಗಾರಿ ನಡೀತಾ ಇರುವಂತಹ ಸ್ಥಳದಲ್ಲೇ ಅಹೋರಾತ್ರಿ ಧರಣಿ ನಡೆಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಹಿರಿಯೂರಿನ ಚಿಕ್ಕಸಿದ್ದವನಹಳ್ಳಿ ಗ್ರಾಮಸ್ಥರು ಹೋರಾಟ ನಡೆಸ್ತಾ ಇರೋದು. ಕೆರೆ ತುಂಬೋ ಭರವಸೆಯಲ್ಲಿದ್ದ ಗ್ರಾಮಸ್ಥರಿಗೆ ನಿರಾಸೆ ಆಗಿದೆ. ಭದ್ರಾ ನೀರು ಹರಿಸೋ ತನಕ ಈ ಹೋರಾಟವನ್ನ ನಿಲ್ಲಿಸಲ್ಲ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರು. ಭದ್ರಾ ಕಾಮಗಾರಿಗಾಗಿ ಜಮೀನು ಕೊಟ್ಟವರಿಗೆ ಇಲ್ಲ ನೀರು. ಜಮೀನು ಕೊಡಿ, ನೀರು ಕೊಡ್ತೀವಿ ಅಂತ ಮೋಸ ಮಾಡಿದ್ದಾರೆ. ಗ್ರಾಮದಿಂದ ಅರ್ಧ ಕಿಲೋಮೀಟರ್ ದೂರದಲ್ಲೇ ನಡೀತಾ ಇದೆ ಕಾಮಗಾರಿ. ಪಕ್ಕದಲ್ಲೇ ಭದ್ರಾ ಕಾಮಗಾರಿ ನಡೀತಾ ಇದ್ರೂ ಕೂಡ ನೀರು ಸಿಕ್ಕಿಲ್ಲ. Asianet Suvarna News ನಿಂದ ರಿಯಾಲಿಟಿ ಚೆಕ್ ನಡೀತು. ಪ್ರಾಣ ಬಿಡ್ತೀವಿ, ನೀರು ಸಿಗೋ ತನಕ ಹೋರಾಟ ಮಾತ್ರ ಬಿಡಲ್ಲ ಅಂತ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಜಲಸಂಪನ್ಮೂಲ ಸಚಿವರಿಗೆ ತಲುಪೋ ತನಕ ಹೋರಾಟ ಮಾಡ್ತೀವಿ. ಕೋಟಿಗಟ್ಟಲೆ ಬೆಲೆ ಬಾಳೋ ಜಮೀನನ್ನ 5 ಲಕ್ಷಕ್ಕೆ ಕೊಟ್ಟಿದ್ದೀವಿ. ಅಧಿಕಾರಿಗಳ ಮೋಸದಿಂದ ನಾವಿವತ್ತು ಅನಾಥರಾಗಿದ್ದೀವಿ. ನಮಗೆ ಕುಡಿಯೋದಕ್ಕೆ, ಕೃಷಿಗೆ ಭದ್ರಾ ನೀರು ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಮಧ್ಯ ಕರ್ನಾಟಕದ ಕನಸಿನ ಯೋಜನೆ ಈ ಭದ್ರಾ ಮೇಲ್ದಂಡೆ ಯೋಜನೆ. ಈ ಒಂದು ಯೋಜನೆ ಜಾರಿಗೆ ಬಂದರೆ ಇಲ್ಲಿನ ಅನ್ನದಾತರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಇಲ್ಲಿನ ರೈತರ ಆಶೆ ಆಗಿದೆ. ಆದರೆ ನಾವೀಗ ದೃಶ್ಯಗಳಲ್ಲಿ ಗಮನಿಸ್ಬೋದು, ನಾವೀಗ ಹಿರಿಯೂರು ತಾಲೂಕಿನ ಚಿಕ್ಕಸಿದ್ದವನಹಳ್ಳಿ ಗ್ರಾಮದಲ್ಲಿದ್ದೀವಿ. ಏನಂತಂದ್ರೆ ಈ ಒಂದು ಬೊಜ್ಜನರೊಪ್ಪ ಗ್ರಾಮ ಪಂಚಾಯತ್ಗೆ ಸೇರ್ತಕ್ಕಂಥ ಗ್ರಾಮಗಳಿಗೆ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಕೆರೆಗಳಿಗೆ ನೀರು ಕೂಡ ಕೊಡ್ತಾ ಇಲ್ಲ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯಲ್ಲಿ ಅಂತಕ್ಕಂಥದ್ದು ಇಲ್ಲಿನ ರೈತರ ಆರೋಪ ಆಗಿರ್ತಕ್ಕಂಥದ್ದು. ಹಾಗಾಗಿ ಚಿಕ್ಕಸಿದ್ದವನಹಳ್ಳಿ ಗ್ರಾಮದ ಬಳಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಕಳೆದ ಒಂದು ವಾರದಿಂದನೂ ಕೂಡ ಧರಣಿಯನ್ನು ನಡೆಸ್ತಿದ್ದಾರೆ, ಅಹೋರಾತ್ರಿ ಧರಣಿಯನ್ನು. ಯಾಕಂತಂದ್ರೆ ಕೂದಲೆಳೆ ಅಂತರದಲ್ಲಿರ್ತಕ್ಕಂಥ ಕೆರೆಗಳಿಗೆ ನಮಗೆ ನೀರಾಗಿ ಕೊಡ್ತಿಲ್ಲ ಇವರು. ಯಾಕಂತಂದ್ರೆ ನಮ್ಮ ಭಾಗದಲ್ಲಿನೇ ಭದ್ರಾ ಕಾಮಗಾರಿ ನಡೀತಾ ಇದೆ, ನಾವು ಕುಡಿಯೋದಕ್ಕೆ ನೀರು ಕೇಳ್ತಾ ಇದ್ವಿ, ಕೆರೆಗಳಿಗೆ ಕೃಷಿ ಯೋಗ್ಯಕ್ಕೆ ನೀರು ಕೇಳ್ತಾ ಇದ್ವಿ, ಆದರೂ ಕೂಡ ಈ ಒಂದು ಕಾಮಗಾರಿಯಲ್ಲಿ ನಮಗೆ ನೀರು ಸಿಗ್ತಾ ಇಲ್ಲ. ಹಾಗಾಗಿ ನೀರು ಸಿಗೋವರೆಗೂ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ, ಹಾಗಾಗಿ ನಾವು ಅಹೋರಾತ್ರಿ ಧರಣಿಯನ್ನು ಮಾಡ್ತೀವಿ ಅಂತಕ್ಕಂಥದ್ದು ಈ ಭಾಗದ ರೈತರ ಒಂದು ಆಗ್ರಹ ಆಗಿರ್ತಕ್ಕಂಥದ್ದು. ಈಗಾಗಲೇ ಕೂಡ ಒಂದು ವಾರದಿಂದನೂ ಕೂಡ ಈ ಭಾಗದ ಏನು ಬುರ್ಜನರೂಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ರೈತರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನೀರು ಬೇಕೇ ಬೇಕು ನಮಗೆ, ನೀರು ಸಿಗೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ ಅಂತಕ್ಕಂಥದ್ದು ಇಲ್ಲಿನ ಅನ್ನದಾತರ ಆಕ್ರೋಶ ಆಗಿರ್ತಕ್ಕಂಥದ್ದು. ನೇರವಾಗಿ ನಾನು ಅವ್ರನ್ನೇ ಕೇಳ್ತೀನಿ, ಸರ್, ನಿಮ್ಮ ಒಂದು ಆಕ್ರೋಶ ಪ್ರತಿಭಟನೆ ಏನು ಸರ್ ಉದ್ದೇಶ?
2021ರಲ್ಲಿ ಈ ಕೆಲಸ ಪ್ರಾರಂಭ ಮಾಡಿದಾಗ ಆಗಿನ ಶಾಸಕರಾದಂಥ ಪೂರ್ಣಿಮಾ ಶ್ರೀನಿವಾಸ್ ಅವರು ಇಲ್ಲ ರೈತರು ಜಮೀನು ಕೊಡೋಕ್ಕೆ ಹೋಗ್ದಾಗ ಆಗಿನ MD Jayaprakash, Lakshman Rao Peshwe ಅಂತೇಳಿ ಸ್ವಲ್ಪ ದಿನದಲ್ಲೇ ಚೇಂಜ್ ಆದರು. ಅವ್ರನ್ನ ಕರೆಸಿ ಮತ್ತು ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ನ ಎಲ್ಲ ಇಲಾಖೆಯವ್ರನ್ನ ಕರೆಸ್ಬಿಟ್ಟು ಇಲ್ಲ ಎಲ್ಲ ಸೇರ್ಪಡೆ ಆಗಿದ್ದಾವೆ ನಿಮಗೆ, ರೈತರಿಗೆ ಆ್ಯಕ್ಚುಲಿ ಏನು ದಾಖಲೆ ಕೇಳ್ಬೇಕಂತ ಗೊತ್ತಾಗಲಿಲ್ಲ. ಸೇರ್ಪಡೆ ಆಗಿದೆ ಅಂತೇಳಿ ಎಲ್ಲ ಕೆರೆ ನಿಮಗೆ ನೀರು ಬರ್ತವೆ, ನೀರು ಕೊಡ್ತೀವಿ ನಿಮಗೆ, ಜಮೀನು ತೀರಾ ಕೊಟ್ಟರು ಕೊಡಿ ಅಂತೇಳಿ ಇಲ್ಲ ರೈತರನ್ನೆಲ್ಲ ಮನವೊಲಿಸಿ ಆಗಿನ ಅಧಿಕಾರಿಗಳು ನಮ್ಮ ರೈತರಿಗೆ ಮೋಸ ಮಾಡಿಬಿಟ್ರು.
ಏನ್ ಜಮೀನ್ ಸೇರಿತೆ ನೀರು ಸಿಗ್ತಿಲ್ಲ ಅಂತನಾ?
ಹಾಂ ಹೌದು, ಜಮೀನು ನಮ್ಮವೆಲ್ಲ ಹೋಗಿದ್ದಾವೆ, ಸುಮಾರು ಸಣ್ಣ ಪುಟ್ಟ ರೈತರವೆಲ್ಲ ಜಮೀನು ಹೋಗಿದ್ದಾವೆ. ಹಾಗಾಗಿ ನಾವು ಇವತ್ತಿಗೆ 6ನೇ ದಿವಸ ಚಿಕ್ಕಸಿದ್ದನಹಳ್ಳಿ ಕೆರೆಗೆ ನೀರಾದರೂ ಕೊಟ್ಟರೆ ಇಲ್ಲೇ ಸುತ್ತಮುತ್ತ ಒಂದು 12-13 ಸಾವಿರ ಜನಸಂಖ್ಯೆಗೆ ಅನುಕೂಲ ಆಗುತ್ತೆ. ಹಾಗಾಗಿ ನಮ್ಮ ಒತ್ತಾಯ ಇಷ್ಟೇ, ಕೆರೆಗೆ ನೀರು ಬರಬೇಕು. ಅಲ್ಲಿವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ, ನೀರು ಬರೋ ತನಕ ಹೋರಾಟ ನಿಲ್ಲಿಸೋದಿಲ್ಲ. ನಾವು ಸನ್ಮಾನ್ಯ ಈ ಜಲಸಂಪನ್ಮೂಲ ಸಚಿವರಾದಂಥ DK Shivakumar ಅವರಲ್ಲಿ ಒತ್ತಾಯ ಮಾಡೋದೇನೆಂದರೆ, ದಯವಿಟ್ಟು ನಿಮ್ಮನ್ನು ನೆನೆಸ್ಕೊಂಡು ನಾಲ್ಕಾರು ಜನ ರೈತರು ಊಟ ಮಾಡ್ತಾರೆ, ದಯವಿಟ್ಟು ಇದೊಂದು ಸಹಕಾರ ಕೊಡ್ರಿ, ಇದೊಂದು ಕೆರೆಗೆ ನೀರು ತುಂಬಿಸ್ಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರವನ್ನು ಕೂಡ ಒತ್ತಾಯ ಮಾಡ್ತೀವಿ.
ಸರ್, ಕೈಯಲ್ಲಿ ಬೆಣ್ಣೆ ಹಿಡ್ಕೊಂಡು ತುಪ್ಪ ಕುಡಿದಂಗೆ ಆಗ್ತೈತೆ, ಪಕ್ಕದಲ್ಲೇ ಭದ್ರಾ ಕಾಮಗಾರ ಹೋಗ್ತೈತೆ, ನಿಮ್ಗೆ ನೀರು ಸಿಗ್ತಿಲ್ಲ ಅಂತಕ್ಕಂಥದ್ದು.
ಹೌದು ಸರ್, ಹೌದು ಹೌದು. ಅದು ನಮ್ಮ ಅಭಿಪ್ರಾಯ ಏನಂದರೆ ಸರ್, ನಮ್ಮ ಇಡೀ ಪಂಚಾಯತಿ ಜಮೀನಿಗೆ ಹೋಗಿರೋದು. ಇಲ್ಲಿ ಸರೌಂಡಿಂಗ್ ಒಂದು 5-6 ಕಿಲೋಮೀಟ್ರು ನಮ್ಮ ಪಂಚಾಯತಿ ಜಮೀನುಗಳೇ ಹೋಗಿರೋದು. ನಾವು ಕೊಟ್ಟಿರೋದೇ ನೀರು ಬರುತ್ತೆ ನಮ್ಮ ಚಿಕ್ಕಸಿದ್ದನಹಳ್ಳಿ ಕೆರೆಗೆ ಅಂತಲೇ ಕೊಟ್ಟಿದ್ದು. ಇಲ್ದ್ರೆ ಯಾರೂ ರೈತರು ಬಿಡ್ತಿರಲ್ಲ ಜಮೀನ. ಎಲ್ಲ ಏನು ಹೇಳಿದ್ರು ಅಂದರೆ ಫಸ್ಟು ಈ ಇಂಜಿನಿಯರ್ಗಳು ಬಂದವರು, ಮೇಲಧಿಕಾರಿಗಳು, ನಿಮ್ಮ ನೀರು ಬಂದೇ ಬರುತ್ತೆ, ನಿಮ್ಮ ನೀರು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ರು. ನಾವು ಜಮೀನು ನಮಗೆ ನೀರು ಬರುತ್ತೆ ಅಂತ ನಾವು ಎಲ್ಲರೂ ಸರ್ ಇಲ್ಲಿ 40 ಲಕ್ಷದಿಂದ 50 ಲಕ್ಷ ಒಂದು ಎಕರೆ ಜಮೀನು, ನಮಗೆ ಬಂದಿರೋದು 3.5-4 ಲಕ್ಷ. ಅಷ್ಟಾದರೂ ಜಮೀನು ಬಿಟ್ಕೊಟ್ಟಿದ್ವಿ. ಯಾಕೆ ಬಿಟ್ಕೊಟ್ಟಿದ್ವಿ? ಇಡೀ ಎಲ್ಲರಿಗೂ ಅನುಕೂಲ ಆಗುತ್ತೆ ನಮ್ಮ ಡಿಸ್ಟಿಕ್ಕಿಗೆ, ನಾವು ನಮ್ಮಂತೆ ಎಲ್ಲ ರೈತರು ಅಂತ ಹೇಳಿ ನಾವು ಎಲ್ಲ ಜಮೀನು ಬಿಟ್ಕೊಟ್ವಿ. ಇಲ್ಲಿವರೆಗೂ ಅದು ಹೇಳಿರು. ಮೊನ್ನೆ ಐಮಂಗಳದಲ್ಲಿ ಒಂದು ಮೀಟಿಂಗ್ ಮಾಡಿರು, ಅಲ್ಲಿ ಯಾವ್ಯಾವ ಕೆರೆ ಸೇರಿದಾವೆ ಇಲ್ಲ ಅಂಬುದು ನಮಗೆ ಗೊತ್ತಾಯಿತು. ಆದರೆ ನಮ್ಮ ಚಿಕ್ಕಸಿದ್ದನಹಳ್ಳಿ ಕೆರೆ ಸೇರಿರಲ್ಲ. ಅವಾಗಿನಿಂದ ನಾವು ಇಲ್ಲಿ ಧರಣಿ ಮಾಡೋಕೆ ಹಿಡಿದ್ವಿ ಸರ್.
ಇದೊಂಥರ ಅಧಿಕಾರಿಗಳು ಮೋಸ ಮಾಡ್ದಂಗಲ್ಲ ಸರ್, ಯಾಕಂತಂದ್ರೆ ತಗೋಬೇಕಾದ್ರೆ ಆಗುತ್ತೆ ಅಂತ ಹೇಳಿದ್ದಾರೆ.
ಹೌದು ಹೌದು ಸರ್, ಹೌದು. ಹ್ಞೂ ಕೊಡ್ತೀವಿ. ಈ ಹಿಂದಿನ ಅಧಿಕಾರಿಗಳೆಲ್ಲ ಮೋಸ ಮಾಡಿರಿ ಸರ್.
ಈಗ ನೋಡ್ರಿ ಅಂದ್ರೆ ನಿಮ್ ಮುಂದಿನ ಹೋರಾಟ ಹೆಂಗಿರುತ್ತೆ ಅಂತ ಸರ್?
ಉಗ್ರವಾಗಿರುತ್ತೆ. ನೀರು ಬಿಡಲಿಲ್ಲ ಅಂದರೆ ಮುಂದಿನ ಹೋರಾಟ ಭಾಳ ಭಾಳ ಅಂದರೆ ಅತಿ ಭಾಳ ಉಗ್ರವಾಗಿರುತ್ತೆ.
ಸರ್, ನಾವು ಬಿಡೋದಿಲ್ಲ ಕೆಲಸ ಮಾಡ್ತಕ್ಕ.
ಎಲ್ಲ ರೈತರು ಬರ್ತಾರೆ, ಎಲ್ಲ ರೈತರು ತಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ನೀರು ಮುಂದೆ ಹೋಗಕ್ಕಂತೂ ಬಿಡಲ್ಲ, ಇದು ಸತ್ಯ.
ಇದಿಷ್ಟು ಅನ್ನದಾತರ ಆಕ್ರೋಶದ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.